ಬಿಜೆಪಿ ಕಚೇರಿಯಲ್ಲಿ ವಿಕಸಿತ ಭಾರತ ರೋಜ್ಗಾರ್ ಮತ್ತು ಅಜೀವಿಕಾ ಮಿಷನ್ ಗ್ಯಾರಂಟಿ ಸಮ್ಮೇಳನವನ್ನ ನಡೆಸಲಾಯಿತು. ವಿಜಯನಗರ ಕೂಲಿ ಕಾರ್ಮಿಕರಿಗೆ ನೂರ ಇಪ್ಪತ್ತೈದು ದಿನಗಳ ಕೆಲಸವನ್ನ ಕೊಡುವುದು, ಅವರ ಕೆಲಸಕ್ಕೆ ತಕ್ಕಂತೆ ಕೂಲಿಯು ಏಳು ದಿನಗಳಲ್ಲಿ ಸಿಗುವಂತೆ ಮಾಡುವುದು, ವ್ಯವಸಾಯದ ಸಮಯವನ್ನ ಹೊರತುಪಡಿಸಿ ಜನರಿಗೆ ಕೆಲಸವನ್ನ ಒದಗಿಸುವುದೇ ಈ ಯೋಜನೆಯ ಮೂಲ ಉದ್ದೇಶವಾಗಿದೆ. ಅರವತ್ತು ಭಾಗ ಕೇಂದ್ರ ಸರ್ಕಾರದಿಂದಲೂ ನಲವತ್ತು ಭಾಗ ರಾಜ್ಯ ಸರ್ಕಾರದಿಂದಲೂ ಈ ಯೋಜನೆಗೆ ಹಣವನ್ನು ಒದಗಿಸಲಾಗುವುದು. ಕಾಂಗ್ರೆಸ್ಸಿಗರು ಮಹಾತ್ಮ ಗಾಂಧೀಜಿಯವರ ಹೆಸರನ್ನ ಕೈಬಿಡಲಾಗಿದೆ ಎಂದು ಹೇಳುತ್ತಾರೆ. ಭಾಜಪ ಪಕ್ಷವು ಎಂದು ಯಾವ ರೀತಿ ನಡೆದುಕೊಂಡಿಲ್ಲ. ಈ ಯೋಜನೆಯಲ್ಲಿ ಯಾವುದೇ ಕುಂದುಕೊರತೆಗಳನ್ನು ಪರಿಹರಿಸಲು ಯಾವುದೇ ಕಾಲಮಿತಿ ಇರುವುದಿಲ್ಲ. ದೂರುಗಳ ಬಗ್ಗೆ ಸರಿಯಾದ ತೀರ್ಮಾನಗಳನ್ನು ಕೈಗೊಳ್ಳುವುದು, ಪ್ರತಿ ಹಂತದಲ್ಲೂ ನಕಲಿ ನಮೂದುಗಳನ್ನು ಮತ್ತು ಅಕ್ರಮಗಳನ್ನು ತಡೆಯುವುದು, ಆಯಾ ಭಾಗದ ಗ್ರಾಮ ಮತ್ತು ಜಿಲ್ಲಾ ಪಂಚಾಯಿತಿಗಳಲ್ಲಿ ಶಾಲಾ ಕಟ್ಟಡ, ಆಸ್ಪತ್ರೆ ಹೀಗೆ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳ ಯೋಜನೆಗಳನ್ನು ಸಿದ್ಧಪಡಿಸಲಾಗುವುದು. ಒಂದು ವರ್ಷಕ್ಕೆ ಒಂದು ಕೋಟಿ ರೂಪಾಯಿಗಳ ಅನುದಾನವು ಈ ಯೋಜನೆಯಲ್ಲಿ ಸಿಗುವುದು ಎಂದು ಎಎಸ್ಐ ನಡವಳ್ಳಿ ಅವರು ತಿಳಿಸಿದರು. ವಿಬಿಜಿ ರಾಮ್ಜಿ ಜಾಗೃತಿ ಸಮಾವೇಶದಲ್ಲಿ ಜಿರಾಮ್ಜಿ ಕೈಪಿಡಿ ಬಿಡುಗಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಸಂಜೀವ್ ರೆಡ್ಡಿ, ಮಾಜಿ ಸಂಸದರಾದ ದೇವೇಂದ್ರಪ್ಪ, ಚನ್ನಬಸವನಗೌಡ ಪಾಟೀಲ್, ನಿಕಟಪೂರ್ವ ಜಿಲ್ಲಾಧ್ಯಕ್ಷರು ಕರುಣಾಕರ್ ರೆಡ್ಡಿ, ಮಾಜಿ ಶಾಸಕರು ಕೆಎಸ್ ರಾಘವೇಂದ್ರ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಲಿಂಗನಗೌಡ, ರಾಜ್ಯ ರೈತ ಮೋರ್ಚಾ ಉಪಾಧ್ಯಕ್ಷರು ಬಿ ರಾಮಣ್ಣ, ನಗರಸಭೆಯ ಅಧ್ಯಕ್ಷರಾದ ರೂಪೇಶ್ ಕುಮಾರ್, ಆರುಂಡಿ ನಾಗರಾಜ್, ಸೂರ್ಯಪಾಪಣ್ಣ, ಓದುಗಂಗಪ್ಪ, ತಿದ್ದಪ್ಪ, ವೀರೇಂದ್ರ ಮುಂತಾದವರು ಉಪಸ್ಥಿತರಿದ್ದರು.
ಬದಲಾವಣೆ ಮಾಡಿ ಕೊಡ್ತಾ ಇದ್ರೆ ವಿನಃ ಅದರಲ್ಲಿ ಯಾವುದೇ ಬದಲಾವಣೆ ಸುಧಾರಣೆಗಳನ್ನು ಮಾಡ್ತಾ ಇಲ್ಲ. ಸುಮ್ಮನೆ ಹೆಸರು ಬದಲಾವಣೆ ಮಾಡೋದು, ಗರೀಬಿ ಹಟಾವ್ ಗರೀಬಿ ಹಟಾವ್ ಅಂತ ಹೇಳಿ ಅರವತ್ತು ವರ್ಷ ಬಡವರು ನಾಶ ಮಾಡಿದ್ರೆ ವಿನಃ ಬಡತನ ನಾಶ. ಇದು ನಾವು ಬಹಳ ಸ್ಪಷ್ಟವಾಗಿ ಗಮನಿಸಬೇಕಾಗಿರ್ತದೆ. ಅದಕ್ಕೆ ಒಂದು ವೇಳೆ ಮಹಾತ್ಮ ಗಾಂಧಿ ಬದುಕಿದ್ರೆ ಬಹುಶಃ ರಾಮನ ಹೆಸರಿದ್ದಕ್ಕೆ ಮಹಾತ್ಮ ಗಾಂಧಿನೇ ಖುಷಿ ಪಡ್ತಿದ್ರೆ, ಹೌದಲ್ವ? ಮಹಾತ್ಮ ಗಾಂಧೀಜಿಯವರ ಸಮಾಧಿಗೆ ನಾನು ಹೋಗ್ತೇನೆ ಡೆಲ್ಲಿ ದೆಹಲಿನಲ್ಲಿ. ಅಲ್ಲೇನ್ ಬರ್ತಿದೆ? ಹೇ ರಾಮ ಅಂತ ಬರ್ತದೆ ನೋಡಿ ಬೇಕಾದ್ರೆ. ಅವರು ಪ್ರತಿದಿನ ರಾಮನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಮಹಾತ್ಮ ಗಾಂಧಿಗೂ ಪ್ರತಿನಿತ್ಯ ಪ್ರಾರ್ಥನೆ ಮಾಡ್ತಕ್ಕಂಥ ರಾಮನ ಹೆಸರಲ್ಲಿ ಸೇರಿರೋದು ಆಕಸ್ಮಿಕವಾಗಿ ಸೇರಿರೋದು, ನಾವು ಇಡ್ಬೇಕಂತ ಇಟ್ಟಿರ್ತಕ್ಕಂಥದ್ದಲ್ಲ. ನಾವು ಏನ್ ಹೇಳ್ತೇವೆ, ವಿಕಸಿತ ಭಾರತ ಜಿ ರಾಮ್ಜಿ ಅಂತ ನಾವು ಹೇಳ್ತೇವೆ. ಈಗ ಅವ್ರು ಕಾಂಗ್ರೆಸ್ ಅವ್ರು ಏನ್ ಚೇಂಜ್ ಮಾಡೋರು ಗೊತ್ತೇನ್ರಿ? ಅವ್ರು ಜಿ ರಾಮ್ಜಿ ಅಂತ ಹೇಳ್ತಾ ಇಲ್ಲ, ಅವರು ವಿ ವಿ ಗ್ರಾಮ್ ಅಂತ ಹೇಳ್ತಾರೆ. ವಿ ವಿ ಗ್ರಾಮ್ ಜಿ ಅಂದ್ರೆ ರಾಮ್ ಅಂತ ಹೇಳಿಕ್ಕೆ ಅವರಿಗೆ ಕಷ್ಟ ಆಗ್ತದೆ, ಅದಕ್ಕೋಸ್ಕರ ಸಂಕಟ ಇದೆ ಅಷ್ಟೇ. ಅಂದ್ರೆ ಇದು ಮತ್ತೆ ಎರಡನೇದು, ಇದು ಬದಲಾವಣೆ ಅಲ್ಲ, ಗಮನಿಸಿ. ಈ ಹೊಸ ಹಳೆ ಕಾನೂನು ಬದಲಾವಣೆ ಮಾಡಿ ಹೊಸ ಕಾನೂನು ತಂದಿಲ್ಲ, ಹಳೆ ಕಾನೂನಿಗೆ ಸುಧಾರಣೆಯನ್ನು ತರ್ತಕ್ಕಂಥ ಮಾಡಿಸಿದ್ದೇವೆ. It is a improvement act. ಇದು ಗಮನದಲ್ಲಿರಬೇಕು. ಬದಲಾವಣೆ ಬೇರೆ, ಬದಲಾವಣೆ ಎಂಟೈರ್ ಬದಲಾವಣೆ ಆಗ್ತದೆ, ಚೇಂಜಸ್ ಆಗ್ತದೆ. ಇದರಲ್ಲಿ ಕೆಲವೊಂದು ಮಾತ್ರ ಬದಲಾವಣೆಗಳನ್ನು ಮಾಡಿ ಆಕ್ಟ್ನಲ್ಲಿ ಈ ಕಾನೂನನ್ನ ಇನ್ನಷ್ಟು ವಿಕಸಿತ ಭಾರತಕ್ಕೆ ಸುಧಾರಿತವಾಗಿ ಮಾಡಿರ್ತಕ್ಕಂಥ ಕಾನೂನು ಇದು. ಹೇಗೆ ಹೇಗೆ ಸುಧಾರಿತ ಆಗ್ತದೆ ನೋಡಿ. ನರೇಂದ್ರ ಮೋದಿಯವರ ಕನಸೇನಿದೆಯಲ್ಲ, ಈ ದೇಶದಲ್ಲಿ ಸುಮಾರು ಹಳ್ಳಿಗಳಿಂದ ಕೂಡಿದಂತ ಭಾರತ ದೇಶದಲ್ಲಿ ಗ್ರಾಮಗಳು ವಿಕಾಸ ಆದಾಗ ಮಾತ್ರ ವಿಕಸಿತ ಭಾರತ ಭಾರತ ಆಗ್ಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರ ಕೇವಲ ನಗರಗಳ ಸುಧಾರಣೆ ಆದರೂ ಸಾಲದು, ಭಾರತ ದೇಶ ಸ್ವಾತಂತ್ರ್ಯದ ಒಂದು ನೂರನೇ ಉತ್ಸವವನ್ನು ಆಚರಿಸುವ ಎರಡು ಸಾವಿರದ ನಲವತ್ತೇಳನೇ ಇಸ್ವಿಯಲ್ಲಿ ಭಾರತ ವಾಸ್ತವವಾಗಿ ಸಂಪೂರ್ಣವಾಗಿ ವಿಕಸಿತವಾಗಬೇಕಾಗಿದ್ರೆ ನಮ್ಮೆಲ್ಲ ಗ್ರಾಮಗಳು ಅಭಿವೃದ್ಧಿಯನ್ನು ಕಾಣಬೇಕು, ಮೂಲಭೂತ ಸೌಕರ್ಯವನ್ನು ಹೊಂದಬೇಕು ಅಂತ. ಅದರಲ್ಲಿದೆ, ನೀವು ಪತ್ರಿಕೆಯಲ್ಲಿ ನೋಡಿರ್ಬೋದು. ಇದಕ್ಕೆ ಬಜೆಟ್ ಎಷ್ಟು ಇಟ್ಟಿರೋದು ಗೊತ್ತಾ? ಒಂದು ವರ್ಷಕ್ಕೆ ಬಜೆಟ್ ಅಲ್ಲಿ ಎರಡು ಲಕ್ಷದ ಎಂಬತ್ತ್ ಮೂರು ಸಾವಿರ ಕೋಟಿ ಹಣವನ್ನು ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಈ ದೇಶದ ಸುಮಾರು ಮೂರು ಲಕ್ಷ ಹಳ್ಳಿಗಳಿದ್ರೆ, ಹಳ್ಳಿಗಳಿಗೆ ಹೋಲಿಸಿದ್ರೆ ಒಂದು ವರ್ಷಕ್ಕೆ ಒಂದು ಹಳ್ಳಿಗೆ ಒಂದು ಕೋಟಿ ರೂಪಾಯಿ ಅನುದಾನವನ್ನ ನೇರವಾಗಿ ವಿ ಬಿ ಜಿ ರಾಮ್ಜಿ ಮುಖಾಂತರ ನಮ್ಮ ಹಳ್ಳಿಗಳ ಸುಧಾರಣೆಗೆ ಹಣ ಕೊಡಬೇಕು ಅಂತಕ್ಕಂಥದ್ದು. ಇದು ಸುಮ್ಮನೆ ಕೆಲಸ ಕೇಳಿದ್ರು, ಅವನ ಕೆಲಸಕ್ಕೆ ಬಂದ, ಇಲ್ಲಿ ಗುಂಡಿ ತೋಡೋದು, ಆಚೆ ಕಡೆ ಎತ್ತಿ ಮಣ್ಣು ಹಾಕೋದು, ನೆಕ್ಸ್ಟ್ ಇಯರ್ಗೆ ಅದೇ ಮಣ್ಣು ತೆಗೆದು ಈ ಗುಂಡಿ ಮುಚ್ಚೋದು. ನಾನು ಸುಮ್ಮನೆ ಗುಂಡಿ ತೆಗಿತೀನಿ ಅಂದ್ರೆ ಉಪಯೋಗ ಕೊಡಲ್ಲ, ಅವಕಾಶ ಇಲ್ಲ. ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯ, ಆರೋಗ್ಯ, ಶಿಕ್ಷಣ, ಕೆರೆಕಟ್ಟೆಗಳು, ರೈತರಿಗೆ ಉಪಯುಕ್ತವಾದಂಥ ಸುಮಾರು ಒಂದು ನೂರ ಅರವತ್ತು ಕೆಲಸ ಕಾರ್ಯಗಳನ್ನು ತೆಗೆದುಕೊಳ್ಳೋದಕ್ಕೆ ಇದರಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸುಮ್ ಸುಮ್ಮನೆ ಗುಂಡಿ ತೆಗಿತೀನಿ ಅಂತ ಅವಕಾಶ ಮಾಡಿಕೊಟ್ಟಿದ್ದಾರೆ.
ನನಗೆ ಹೇಳಿ, ಒಂದು ಗ್ರಾಮಕ್ಕೆ ಒಂದು ವರ್ಷಕ್ಕೆ ಒಂದು ಕೋಟಿ ರೂಪಾಯಿ ಆದಾಯವನ್ನು ಇಲ್ಲಿ ಹಣವನ್ನು ಕೊಟ್ಟಿದ್ದೆ ಆದ್ರೆ ಎರಡು ಸಾವಿರದ ನಲವತ್ತೇಳನೇ ಇಸ್ವಿ ಒಳಗಡೆ ನಮ್ಮ ಗ್ರಾಮಗಳು ಅಮೆರಿಕಾವನ್ನ ಮೀರಿಸ್ತವೆ, ಲಂಡನ್ ಅನ್ನ ಮೀರಿಸ್ತವೆ, ಯುರೋಪ್ ಖಂಡವನ್ನು ಮೀರಿಸ್ತವೆ. ಮೀರಿಸೋದೇ ಇಲ್ಲ. ನಮ್ಮ ಶಾಲೆಗಳನ್ನು ಸುಧಾರಣೆ ಮಾಡ್ಬೋದೋ ಇಲ್ಲ? ನಮ್ಮ ಶಾಲೆಗಳನ್ನ ಅತಿ ದೊಡ್ಡ ಮಟ್ಟಕ್ಕೆ ಸುಧಾರಣೆ ಮಾಡಲಿಕ್ಕೆ ಕಂಪ್ಯೂಟರ್ಗಳನ್ನ ಮಾಡ್ಬೋದು, ಎ ಸಿ ರೂಮ್ಗಳನ್ನ ಕಟ್ಬೋದು, ಆಸ್ಪತ್ರೆಗಳನ್ನ ಕಟ್ಕೊಳ್ಬೋದು, ನಮ್ಮ ರೈತರಿಗೆ ಶೇಖರಣೆ ಮಾಡ್ತಕ್ಕಂಥ ಗುಡಾಣಗಳನ್ನ ಕಟ್ಕೋಬೋದು. ಇನ್ನೊಂದು ಅಪಪ್ರಚಾರ ಮಾಡ್ತಾ ಇದ್ದಾರೆ ಏನಂದ್ರೆ, ಇದನ್ನು ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ ತೀರ್ಮಾನ ಮಾಡುತ್ತೆ, ಕೇಂದ್ರದಲ್ಲಿ ತೀರ್ಮಾನ ಆಗುತ್ತೆ. ಇದು ತಪ್ಪು. ಯೋಜನೆಗಳನ್ನ ಏನ್ ಮಾಡಬೇಕು, ಗ್ರಾಮಗಳಲ್ಲಿ ಯಾವ ಕೆಲಸಗಳನ್ನು ತಗೊಳ್ಬೇಕು ಅನ್ನೋದು ಗ್ರಾಮ ಪಂಚಾಯತಿ ತೀರ್ಮಾನ ಮಾಡುತ್ತೆ, ಆ ಊರಿನ ಗ್ರಾಮ ಸಭೆಗಳಲ್ಲಿ ತೀರ್ಮಾನ ಆಗ್ತದೆ. ಅದು ಗ್ರಾಮದಿಂದ ಗ್ರಾಮ ಪಂಚಾಯತಿಯಿಂದ ತಾಲೂಕಿಗೆ, ತಾಲೂಕಿನಿಂದ ಜಿಲ್ಲೆಗೆ, ಜಿಲ್ಲೆಯಿಂದ ರಾಜ್ಯಕ್ಕೆ, ರಾಜ್ಯದಿಂದ ಕೇಂದ್ರಕ್ಕೆ ಆ ಒಂದು ಏನು ಪ್ಲಾನ್ ಆಗಿ ಏನು ನೀವು ಸುಧಾರಣೆ ತರಬೇಕು, ಅಭಿವೃದ್ಧಿ ಮಾಡಬೇಕಂತ ಮಾಡಿರ್ತೀರಿ, ಅದನ್ನು ಅಪ್ರೂವಲ್ಸ್ ಮಾತ್ರ ನೀವು ಕಳಿಸ್ಬೇಕಾಗ್ತದೆ. ಹಣ ನೇರವಾಗಿ ಬಜೆಟ್ ಅಲ್ಲಿ ಅಲೋಕೇಶನ್ ಆಗಿರ್ತದೆ. ಇದರಲ್ಲಿ ಇನ್ನೊಂದು ಬಹಳ ಸ್ಪಷ್ಟವಾಗಿ ಅವರು ಇನ್ನೊಂದು ಆರೋಪ ಮಾಡ್ತಾ ಇದ್ದಾರೆ, ಏನಂದ್ರೆ ಇಲ್ಲಿ ಕೂಲಿ ಕಾರ್ಮಿಕರಿಗೆ ಕೂಲಿ ಕೆಲಸಕ್ಕೆ ತೊಂದರೆ ಆಗ್ತದೆ, ಯಾಕಂದ್ರೆ ಇದರಲ್ಲಿ ಅರವತ್ತು ದಿನ ಕಮ್ಮಿ ಮಾಡಿದ್ದಾರೆ. ಯಾವಾಗ ಕೇಳದೆ ಹೋದ್ರು ಕೂಲಿ ಕೊಡ್ಬೇಕು ಅಂತ ಹಿಂದಿನ ಕಾನೂನಲ್ಲಿ ಇತ್ತು. ಯಾಕೆ ಅರವತ್ತು ದಿವಸ ಕಮ್ಮಿ ಮಾಡಿದ್ರು ನೋಡಿ. ಕೃಷಿ ಕೆಲಸಕ್ಕೆ ನಮ್ಮ ರೈತರಿಗೆ ಇವತ್ತು ಕಾರ್ಮಿಕರು ಸಿಗೋದು ಕಷ್ಟ ಇರ್ತದೆ. ಮೂವತ್ತು ದಿನ ಬೆಳೆ ಹಾಕ್ತಕ್ಕಂಥದ್ದು. ಉದಾಹರಣೆಗೆ ನಿಮ್ಮ ಈ ಹೊಸಪೇಟೆ ಭಾಗದಲ್ಲಿ ನೀವು ಭತ್ತ ನೆಡ್ತೀರಲ್ವ, ಭತ್ತ ನೆಡ್ತೀರಿ, ಮೆಕ್ಕೆಜೋಳ ಬಿತ್ತೀರಿ. ಆ ಬಿತ್ತನೆ ಮಾಡುವ ಸಂದರ್ಭದಲ್ಲಿ ಮೂವತ್ತು ದಿನ, ಮತ್ತೆ ಕಟಾವು ಮಾಡೋ ಸಂದರ್ಭದಲ್ಲಿ ಮೂವತ್ತು ದಿನ ನಮ್ಮ ರೈತನಿಗೆ ಕೃಷಿ ಕೂಲಿ ಕಾರ್ಮಿಕರು ಬೇಕಾಗ್ತಾರೆ. ಇಲ್ಲದೆ ಹೋದರೆ ಕೃಷಿ ಕುಂಠಿತ ಆಗ್ತದೆ ಅನ್ನೋ ಕಾರಣಕ್ಕೋಸ್ಕರ ರಾಜ್ಯ ಸರ್ಕಾರಗಳಿಗೆ ಆಯಾ ಜಿಲ್ಲಾಡಳಿತಕ್ಕೆ ಅಧಿಕಾರ ಕೊಟ್ಟಿದ್ದಾರೆ. ಅರವತ್ತು ದಿನ ಯಾವ ಸಂದರ್ಭದಲ್ಲಿ ಈ ಒಂದು ಯೋಜನೆಗೆ ಕೂಲಿ ಕೆಲಸಕ್ಕೆ ನೀವು ಹಾಲಿಡೇನ ಕೊಡ್ಬೋದು ಅನ್ನೋ ಅಧಿಕಾರನ ನಮ್ಮ ಜಿಲ್ಲಾಡಳಿತಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಕೊಟ್ಟಿರ್ತಕ್ಕಂಥ ಇದು ನಾವು ಗಮನಿಸಬೇಕಾಗಿರ್ತದೆ. ಅವ್ರು ಇನ್ನೊಂದು ಹೇಳ್ತಾರೆ, ನಮಗೆ ಈ ಫಾರೆಸ್ಟ್ ಏರಿಯಾದಲ್ಲಿ ಕೆಲಸ ಮಾಡಬೇಕಾಗಿತ್ತು ಅಂದ್ರೆ ಈ ಒಂದು ಬೇರೆ ಕೆಲಸ ಮಾಡೋಕ್ಕೆ ಹೆಚ್ಚುವರಿಯಾಗಿ ನೂರ ಐವತ್ತು ದಿನ ಮಾಡೋಕ್ಕೆ ಅವಕಾಶ ಇತ್ತು ಅಂತ ಹೇಳಿ. ಆದರೆ ಇಲ್ಲಿ ಮೋದಿಜಿಯವರು ಏನು ಮಾಡಿದ್ದಾರೆ ಅಂತಂದ್ರೆ ಒಂದೂರ ಇಪ್ಪತ್ತೈದು ದಿವಸ ಎಲ್ಲರಿಗೂ ಕೂಡ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ. ಮೊದಲು ನೂರು ದಿನ ಇತ್ತು, ಇನ್ನೂರ ಇಪ್ಪತ್ತೈದು ದಿನ ಮಾಡಿ.
ಕಾಂಗ್ರೆಸ್ನವ್ರು ಯಾಕೆ ಸಂಕಟ ಬೀಳ್ತಾ ಇದ್ದಾರೆ? ನಾನೊಂದು ಮಾತು ಹೇಳ್ತೀನಿ, ಯಾರು ತಪ್ಪು ತಿಳ್ಕೊಬೇಡಿ. ನಮ್ಮ ಬಿಜೆಪಿಯವರಿಗೆ, ನಮ್ಮೆಲ್ಲ ಕಾರ್ಯಕರ್ತರು ನಮ್ಗೆ ಏನು ಗೊತ್ತು ಅಂದ್ರೆ, ಹೋರಾಟ ಮಾಡಿ ಗೊತ್ತು ನಮಗೆ. ಸುಧಾರಣೆ ಮಾಡೋದಕ್ಕೆ ಹೋರಾಟ ಮಾಡಿ, ಹಕ್ಕುಗಳಿಗೋಸ್ಕರ ಹೋರಾಟ ಮಾಡೋದು, ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿ ಗೊತ್ತು. ಕಾಂಗ್ರೆಸ್ನವರಿಗೆ ಯಾವತ್ತಿದ್ರು ನೋಡಿ, ತಾಳ್ಮರದಿಂದ ಮೇಲ್ಗಟ್ಟದವರಿಗೆ ಲೂಟಿ ಮಾಡಿ ಗೊತ್ತು ಅವ್ರಿಗೆ. ಲೂಟಿ ಮಾಡೋದು ಮಾತ್ರ ಅವ್ರು ಬಹಳ ಎಕ್ಸ್ಪರ್ಟ್. ಬಟ್ಟೆಗಳನ್ನು ಹೊತ್ಕೊಂಡು ನಮ್ಗೆ ಎಷ್ಟದ ಹತ್ತು ಬಟ್ಟದ ಕೈಯಲ್ಲಿ ಮತ್ತು ಕಾಲಾಗ ಹತ್ತು ಬಟ್ಟದ, ಇಪ್ಪತ್ತು ಕಾರ್ಡ್, ಒಬ್ಬೊಬ್ಬರಿಗೆ ಇಪ್ಪತ್ತು ಕಾರ್ಡ್ ಡೂಪ್ಲಿಕೇಟ್ ಹೆಬ್ಬೆಟ್ಟು ಹೊತ್ಕೊಂಡು ಒತ್ತಿ ಅದರಿಂದ ಹಣ ತೆಗೆಯುವಂಥ ವ್ಯವಸ್ಥೆ ಇತ್ತು. ಆಮೇಲೆ ಇದಕ್ಕೆ ಅಕೌಂಟಬಿಲಿಟಿನೇ ಇರಲಿಲ್ಲ. ಯಾಕಂದ್ರೆ ಕೇಂದ್ರ ಸರ್ಕಾರ ನೂರಕ್ಕೆ ನೂರು ದುಡ್ಡು ಕೊಡ್ತಿತ್ತು, ರಾಜ್ಯ ಸರ್ಕಾರ ಜವಾಬ್ದಾರಿ ಇರಲಿಲ್ಲ. ಯಾರು ಅಕೌಂಟಿಂಗ್ ಮಾಡಬೇಕು? ಈಗ ಲೂಟಿ ಹೊಡ್ಕೊಂಡು ಹೋಗ್ತಾ ಇದ್ರು, ಭ್ರಷ್ಟಾಚಾರ ನಡೀತಾ ಇತ್ತು, ಅಭಿವೃದ್ಧಿ ಕೆಲಸ ಆಗ್ತಾ ಇತ್ತು. ಇದಕ್ಕೆ ಇವತ್ತು ಬದಲಾವಣೆಯನ್ನು ತಂದಿದ್ದಾರೆ. ನೋಡಿ, ಹಿಂದೆ ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿ ಪಾರ್ಲಿಮೆಂಟ್ ಅಲ್ಲಿ ಒಂದು ಮಾತು ಹೇಳಿದ್ದನ್ನ ನೀವೆಲ್ಲರೂ ಕೂಡ ಗಮನದಲ್ಲಿದೆ ಅಂತ ಅನ್ಕೊಂಡಿದ್ದೀನಿ. ಅವ್ರೇನು ಹೇಳಿದ್ರು ಅಂದ್ರೆ, ಒಂದು ರೂಪಾಯಿ ಡೆಲ್ಲಿಯಿಂದ ಬಿಡುಗಡೆ ಆದ್ರೆ ನಮ್ಮ ಹಳ್ಳಿಗೆ ಬರೋದ್ರಾಗ ಹದಿನೈದು ದಿವಸ ಆಗುತ್ತೆ.